Customer favourite program business line ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ಗಮನಿಸಲಿಕ್ಕಿರುವಂಥದ್ದು ವೆರಿ ಸ್ಪೆಷಲ್ ಆಗಿರುವಂಥ ಮೊಬೈಲ್ ಶಾಪ್. ಎಲ್ಲ ಬ್ರ್ಯಾಂಡ್ಗಳು ಕೂಡ ಇಲ್ಲಿ ಇರುವಂಥದ್ದು. ಅದರೊಟ್ಟಿಗೆ ಎಸ್ಪೆಷಲಿ ಆಗಿ ಬೇರೆ ಬೇರೆ ರೀತಿಯಾಗಿರುವಂಥ ಇಲೆಕ್ಟ್ರಾನಿಕ್ ಐಟಮ್ಸ್ಗಳು, TV ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಜ್ಯೂಸ್ ಮಿಷಿನ್ಗಳಿರ್ಬೋದು, ಎಲ್ಲ ರೀತಿಯಾಗಿರುವಂಥ ಐಟಮ್ಸ್ಗಳೊಟ್ಟಿಗೆ ಕಸ್ಟಮರ್ಸ್ಗಳಿಗೆ ಫೇವ್ರೇಟ್ ಆಗಿರುವಂಥ ಶಾಪ್ ಆಗಿರುವಂಥದ್ದು ಈ ಸಿಲಿಕಾನ್ ಮೊಬೈಲ್ ಶಾಪ್. ಹಾಗಾಗಿ ಸಿಲಿಕಾನ್ ಮೊಬೈಲ್ ಶಾಪ್ಗಳಿಗೆ ಬರಬೇಕು ಅಂತ ಹೇಳಿದಾಗ ಯಾವೆಲ್ಲ ರೀತಿಯ ಸ್ಪೆಷಲ್ಗಳಿಟ್ಟಿದೆ, ಯಾವೆಲ್ಲ ರೀತಿಯಾಗಿರುವಂತಹ ಅಟ್ರಾಕ್ಟ್ ಇದೆ, ಎಲ್ಲವನ್ನು ಇವತ್ತಿನ ಬಿಸ್ನೆಸ್ ಲೈನ್ ಕಾರ್ಯಕ್ರಮದಲ್ಲಿ ಗಮನಿಸ್ತಾ ಬರುವ ನಾನಿಮ್ಮ ಪ್ರದೀಪ್ ಉಪಾಧ್ಯಾಯ. ಗ್ರಾಹಕರೇ, ನಾವಿವತ್ತು ಗಮನಿಸಲಿಕ್ಕಿರುವಂಥದ್ದು ವೆರಿ ಅಟ್ರಾಕ್ಟಿವ್, ವೆರಿ ಸ್ಪೆಷಲ್ ಆಗಿರುವಂತಹ ಒಂದು ಮೊಬೈಲ್ ಶಾಪ್. ಈ mobile shop Silicon mobile shop ಅಂತ ಹೇಳಿ ಸ್ಟೇಟ್ ಬ್ಯಾಂಕ್ನ ನಿಯರ್ ಇರುವಂತಹ ಬಹಳ ಉನ್ನತೋನ್ನತವಾಗಿರುವಂತಹ ಒಂದು ಅಟ್ರಾಕ್ಟಿವ್ ಟೈಪ್ ಇರುವಂಥ ಎಲ್ಲ ರೀತಿಯಾಗಿರುವಂಥ ಮೊಬೈಲ್ಗಳನ್ನು ಗಮನಿಸಲಿಕ್ಕೆ ಸಾಧ್ಯ ಇದೆ. ಈ ಮೊಬೈಲ್ ಶಾಪ್ ಇಟ್ಟುಕೊಂಡಿರುವವರು ನಮ್ಮೊಂದಿಗಿದ್ದಾರೆ. ಬಹಳ ಖುಷಿ ಆಗುವಂಥ, ಯಾಕಂದರೆ ಹೀರೋ ರೀತಿಯಲ್ಲಿ ಒಂದು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರುವಂತಹ ವ್ಯಕ್ತಿ ಮೊಹಮ್ಮದ್ ಅಜರುದ್ದೀನ್ ಅವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಬಹಳ ಖುಷಿ ಆಗುವಂಥದ್ದು, ಯಾಕಂತ ಹೇಳಿದ್ರೆ ಈಗಿನ ಜಗತ್ತು ಅಂತ ಹೇಳಿದ್ರೆ ಮೊಬೈಲ್ನ ಯುಗ, ಪ್ರತಿಯೊಂದು ಟೆಕ್ನಾಲಜಿ ಯುಗ. ಅವರಿಗೆ ಬೇಕಾದ ರೀತಿ ಇರುವಂಥ ಅಟ್ರಾಕ್ಟಿವ್ ಆಗಿರುವಂಥ ವ್ಯವಸ್ಥೆಗಳನ್ನು ಮಾಡಿದ್ದೀರಿ. ಪ್ರಾರಂಭದ ಹಂತ ಮೊಬೈಲ್ ಶಾಪ್ ಇಟ್ಕೊಂಡಿದ್ರ ಅಥವಾ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ನಂದು ಆಫ್ಟರ್ ಸ್ಟಡೀಸ್ ನಾನು ಮೊಬೈಲ್ ಫೀಲ್ಡ್ ಒಂದು ಚಿಕ್ಕ ಶಾಪ್ ಇಟ್ಕೊಂಡಿದ್ದೆ BC ರೋಡಲ್ಲಿ.
ಓಕೆ,
ಮತ್ತೆ ನಾನು ಮಂಗಳೂರಿನಲ್ಲಿ 2017ರಲ್ಲಿ ಈ ಇದರಲ್ಲಿ ನಾವು ಮೊಬೈಲ್ ಇದರಲ್ಲಿ ಯಾರ ಇದಿದ್ದ ಕಾರಣ ನಾವು ಮೊಬೈಲ್
ಹಾಂ ಹಾಂ ಕಾಂಟ್ಯಾಕ್ಟ್ಗಳೆಲ್ಲ ಇದ್ದ ಕಾರಣ.
ಇಂಡಸ್ಟ್ರಿಗೆ ಇದಾಗಿ.
ಎಸ್ ಸರ್, BC ರೋಡಲ್ಲಿ.
ಹಾಗೆ ನಮ್ಮ 2010ರಲ್ಲಿ ನಮ್ಮದು ಚಿಕ್ಕಮಂಗ್ಳೂರಿನಲ್ಲಿ ಶಾಖೆ ಒಂದಿತ್ತು ಇದೇ ಹೆಸರಿನಲ್ಲಿ ಸಿಲಿಕಾನ್ ಮೊಬೈಲ್.
ಹಾಂ ಹಾಂ ಹಾಂ
ಈಗ ಸಹ ಒಂದು 3 ಶಾಖೆಗಳು ಚಿಕ್ಕಮಂಗ್ಳೂರಿನಲ್ಲಿದೆ.
ಹಾಂ ಅದು ನಿಮ್ಮ ಅಂಡರಲ್ಲೇ ಇದೆ ಈಗ?
ಹೌದು, ನನ್ನ ಅಂಡರಲ್ಲಿದೆ.
ಹಾಂ, ಓಕೆ. ಎಸ್, ಈಗ BC ರೋಡಿನಲ್ಲಿ ಪ್ರಾರಂಭ ಮಾಡ್ತಿರುವಂಥ ಟೈಮಲ್ಲಿ ಹೇಗೆ ಆಲೋಚನೆ ಬಂತು? ಮೊಬೈಲ್ ಶಾಪೇ ಬೇಕು, ಇದರಲ್ಲಿ ಚೆನ್ನಾಗಿ ವರ್ಕ್ ಆಗ್ಬೋದು ಅಥವಾ ಒಂದು ಒಳ್ಳೆ ರೀತಿಯ ಉದ್ಯಮಿಯಾಗಿ ಹೊರ ಬರ್ಬೋದು ಅಂತ ಹೇಗೆ ಆಲೋಚನೆ ಬಂತು?
ಅಂದರೆ ನಮಗೆ ಯಾವುದರಲ್ಲಿ ಐಡಿಯಾಸ್ ಉಂಟು ಅದರಲ್ಲಿ ಮೂವ್ ಆದರೆ ಜಾಸ್ತಿ ಸಕ್ಸಸ್ ನಮಗೆ.
ಹಾಂ ಹಾಂ ಓಕೆ,
ಅದರಲ್ಲಿ ಕೆಳಗಡೆ ಬಿದ್ದರೂ ಮೇಲೆ ಹೇಳ್ಬೋದಂತ ಹೇಳುವ ಒಂದು ಉತ್ಸಾಹ ಇದೆ ಅದಕ್ಕೆ.
ಹಾಂ, ಎಸ್ ಎಸ್,
ಸೊ ಅದಕ್ಕೋಸ್ಕರ ನಮಗೆ ಯಾವುದು ಸರಿ ಕಾಣ್ತದೆ ಅದಕ್ಕೋಸ್ಕರ ನಾನು ನನ್ನ ಈ ಸಂಸ್ಥೆಯನ್ನು ಝೀರೋದಿಂದ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಞೂ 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 ಎಸ್,
ಅದು ಸ್ವಂತ ಉದ್ದಿಮೆಯಿಂದ ನಾನು ಮಾಡಿದ್ದೇನೆ.
ಓಕೆ,
ಈಗಿನ ಯುವ ಇದರಲ್ಲಿ ತಂದೆ ಹತ್ರ ತಕೊಂಡು ಬೇರೆಯವರ ಹತ್ರ ತಕೊಂಡು ಮಾಡುವ ಕಾಲದಲ್ಲಿ ನಾನು ಸ್ವಂತ ಝೀರೋದಿಂದ ಸ್ಟಾರ್ಟ್ ಮಾಡಿ ಇವತ್ತು ಏನಿದ್ರೂ ನಾನು ಸ್ವಂತ ಮಾಡಿದ್ದೇನೆ ಅಂತ ಹೇಳುವ ಹೆಮ್ಮೆ ನನಗಿದೆ.
ಹಾಂ ಹಾಂ ಹ್ಞೂ ಹ್ಞೂ ಹೆಮ್ಮೆ ಇದೆ. ಝೀರೋದಿಂದ ಹೀರೋ ಆಗಿದ್ದೀರಿ. ಹೀರೋ ಆಗುವಂತಹ ಟೈಮಲ್ಲಿ BC ರೋಡಿಂದ ಮಂಗಳೂರಿಗೆ ಬಂದ್ರಿ, ಕಾರಣ ಏನಿತ್ತು?
ಬೀಚ್ ರೋಡಿಂದ ನನಗೆ ಇನ್ನೊಂದು 2 ಬ್ರಾಂಚ್ಗಳು ಮಾಡಬೇಕಂತ ಹೇಳುವ ಇದಿತ್ತು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಮಂಗಳೂರಿನಲ್ಲಿ ಬ್ರ್ಯಾಂಚ್ ಒಂದು ಮಾಡಿದೆ. ನನಗೆ
ಇದೀಗ ಈಗಿರುವಂತಹ ಪ್ಲೇಸ್ ಮಂಗಳೂರಿನ ಮೈನ್ ಬ್ರಾಂಚ್, ಓಕೆ ಓಕೆ.
ಮೇನ್ ಬ್ರಾಂಚ್ ಇದು ಮಂಗಳೂರಿನಲ್ಲಿ.
ಟೋಟಲ್ ಎಷ್ಟು ಸಬ್ ಬ್ರಾಂಚ್ಗಳಿದೆ ನಿಮ್ದೀಗ?
ಈಗ ಪ್ರೆಸೆಂಟ್ ಆಗಿರೋದು ಮಂಗಳೂರಿನಲ್ಲಿ ಮತ್ತು ಚಿಕ್ಕಮಗಳೂರಿನಲ್ಲಿ ಮಾತ್ರ.
ಮಾತ್ರ.
ಕೋವಿಡ್ ಬಂದ ಕಾರಣ ಆ ಕಾರಣದಿಂದಾಗಿ ಎರಡು ಶಾಪನ್ನು ನಾವು ಇದು ಕೊಡಬೇಕಾಯಿತು.
ಓಕೆ ಓಕೆ ಓಕೆ.
ಮತ್ತು ಇದೇ ಶಾಪ್ ಒಮ್ಮೆ 2018ರಲ್ಲಿ ನಮ್ಮದು ಟೋಟಲ್ ಬರ್ಗ್ಲರಿ ಆಗಿತ್ತು.
ಹಾಂ ಓಹೋ
ಸೇಮ್ ನಾವು ಇದಕ್ಕಿಂತ ಒಮ್ಮೆ ಝೀರೋಗೆ ಹೋಗಿ ಕಮ್ ಬ್ಯಾಕ್ ಆಗಿದ್ದೇವೆ.
ಹಾಂ ಕಮ್ ಬ್ಯಾಕ್ ಆಗಿದ್ದೀರಿ. ಎಸ್, ಈಗ ನಿಮ್ಮ ಪಾರ್ಟ್ನರ್ ಆಗಿರುವಂಥವ್ರು ಇದ್ದಾರೆ ಅಥವಾ ಸಿಂಗಲ್ ಆಗಿರೋ?
ಇಲ್ಲ ಇಲ್ಲ, ನಾವು ಸಿಂಗಲ್ ಆಗಿ ಅಂತ ಇರೋದು.
ಸಿಂಗಲ್ ಆಗಿರುವಂಥದ್ದು. ಎಸ್, ಇಲ್ಲಿ ಗಮನಿಸಬೇಕು ಅಂತೇಳಿ, ಯಾಕಂದರೆ ಈ ಒಂದು ಸಿಲಿಕಾನ್ ಮೊಬೈಲ್ ಶಾಪಿಂಗ್ ಒಮ್ಮೆ ಒಳಗೆ ಎಂಟ್ರಿ ಆದರೆ ಸಾಕು, ಆಲ್ ಟೈಪ್ಸ್ ಆಫ್ ಮೊಬೈಲ್ಸ್ಗಳನ್ನು ಕಾಣ್ಬೋದು. ಯಾಕಂದರೆ ಕ್ಲಿಯರ್ ಕಟ್ ಆಗಿ ಎಕ್ಸಿಬಿಷನ್ ಮಾಡಿದ್ದಾರೆ. ಎಸ್, ಈ ರೀತಿಯ ಪ್ಲ್ಯಾನ್ ಹೇಗೆ ಹೊಳೆಯಿತು ನಿಮಗೆ? ಅಂದರೆ ಎಲ್ಲವೂ ಜನರಿಗೆ ಬಂದವರಿಗೆ, ಗ್ರಾಹಕರಿಗೆ ಬಂದವರಿಗೆ ಕಾಣುವ ರೀತಿಯಲ್ಲಿ ಇರಬೇಕು ಅಂತ ಹೇಳಿ.
ನಮಗೇನೆಂದರೆ ಕಸ್ಟಮರಿಗೆ ಎಲ್ಲ ಕಡೆ ಒಂದು ಒಂದು ಫೋನ್ ತಗೊಳ್ಳೋದಿದ್ರೆ ಅವರಿಗೆ ಫೀಲ್ ಮಾಡಿ ನೋಡಿ ಕಸ್ಟಮರಿಗೆ ಏನು ಅನುಭವ ಸಿಗಬೇಕು, ಆ ಅನುಭವ ಕೊಟ್ಟು ಕಸ್ಟಮರಿಗೆ ಕೊಡಬೇಕಂತೇಳಿ ನಮ್ಮ ಒಂದು ಚಿಂತನೆ ಆಗಿತ್ತು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಎಲ್ಲ ಮಾಡೆಲ್ಗಳ ಬ್ರ್ಯಾಂಡ್ಗಳ ಎಲ್ಲ ಅವರಿಗೆ ಫೀಲ್ ಮಾಡಿ ನೋಡಿ, ಕ್ಯಾಮರಾ ಕ್ವಾಲಿಟಿ ನೋಡಿ, ಎಲ್ಲ ನೋಡಿ ತಗೊಳ್ಳುವ ಹಾಗೆ ನಾವು ಡಿಸ್ಪ್ಲೇ ಮಾಡಿ ಕಸ್ಟಮರ್ಗೆ ಅಟ್ರಾಕ್ಟಿವ್ ಆಗಿ ಮಾಡಿ ಇಲ್ಲಿ ಇಟ್ಟಿದ್ದೇವೆ. ಅದಲ್ಲದೆ ನಾವು ಬೆಸ್ಟ್ ಪ್ರೈಸ್ ಕೊಡುವ ಕಾರಣ ನಮ್ಮನ್ನು ಇಲ್ಲಿ ಹುಡುಕಿಕೊಂಡು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇಲ್ಲಿ ಮೇಜರ್ ಆಗಿ ಬರುವಂಥವ್ರು contact mouth to mouth branding ಆಗಿ ಬರುವಂಥವರು, ಹೈಯೆಸ್ಟ್ ಆಗಿ ಈ ಲೊಕೇಶನ್ಗೆ ಬರುವಂಥವರು.
mouth. ಎಸ್, ಓಕೆ
ನಾವು 2017ರಿಂದ ಇಲ್ಲಿವರೆಗೂ ನಮ್ಮ ಕಸ್ಟಮರ್ ನಮಗೆ ಯಾವತ್ತೂ ಸಾಥ್ ಕೊಟ್ಟಿದ್ದಾರೆ.
ಓಕೆ.
ನಮಗೆ ಅದೇ ಕಸ್ಟಮರ್ ಜಾಸ್ತಿ ರಿಪೀಟ್ ಆಗಿ ಇಬ್ಬರು ನಾಲ್ಕರನ್ನು ಕಳಿಸಿದ್ದಾರೆ.
ಹ್ಞೂ
ಆ ಸರ್ವಿಸ್ ಕೊಟ್ಟ ಕಾರಣ ನಾವು ಇವತ್ತು ಇಲ್ಲಿ ಸಕ್ಸಸ್ಫುಲ್ ಆಗಿದ್ದೇವೆ.
ಆಗಿದ್ದೀರಿ. ಎಸ್, ಅಜರುದ್ದೀನ್ ಅವರು ಹೇಳ್ತಾ ಹೋದರು ಎಲ್ಲ ರೀತಿಯಾಗಿರುವಂಥ ಬ್ರ್ಯಾಂಡ್ಗಳಿದೆ ಅಂತೇಳಿ. ಯಾಕಂದರೆ ಬ್ರ್ಯಾಂಡ್ಗಳು ಯಾವ ರೀತಿಯಾಗಿದೆ ಅಂತ ಹೇಳುವಂಥದ್ದು ಖಂಡಿತವಾಗಿ ಕೇಳಲೇಬೇಕು. ಯಾಕಂದರೆ ಪ್ರತಿಯೊಬ್ಬನಿಗೂ ಕೂಡ ನನಗೆ ಈ ರೀತಿಯ ಬ್ರ್ಯಾಂಡ್ ಬೇಕು ಅಂತ ಹೇಳಿ. ಯಾಕಂದರೆ ನಮಗೆ ಗೊತ್ತಿರುವಂತಹ ಶಾಪ್ಗಳಿಗೆ ನಾವು ಹೋದಾಗ ಅಥವಾ ನಮಗೆ ಗೊತ್ತಿರುವಂಥ ವ್ಯಕ್ತಿಯಲ್ಲಿ ಹೋದಾಗ ನಮಗೆ ಬಹಳ ಖುಷಿಯಾಗೋದು. ಯಾಕಂದರೆ ಆನ್ಲೈನ್ಗಳಿಗಿಂತಲೂ ಹೆಚ್ಚಾಗಿ ಇಂಥ ಒಂದು ಶಾಪ್ಗಳಿದ್ದಾಗ ಸ್ಯಾಟಿಸ್ಫ್ಯಾಕ್ಷನ್ ಇಕ್ಕರು, ಏನಾದ್ರು ಒಂದು ಸಮಸ್ಯೆ ಆದರೂ ಕೂಡ ಅಜರುದ್ದೀನ್ ಅವರಿದ್ದಾರೆ ಅಂತ ಹೇಳಿ. ಎಸ್, ಯಾವೆಲ್ಲ ರೀತಿಯಾಗಿರುವಂಥ ಬ್ರ್ಯಾಂಡ್ಗಳಿದೆ ನಿಮ್ಮಲ್ಲಿ?
ನಮ್ಮಲ್ಲಿ ಎಲ್ಲ ಮಲ್ಟಿ ಬ್ರ್ಯಾಂಡೆಡ್ ಮೊಬೈಲ್ಸ್ಗಳು ಎಲ್ಲ ಬ್ರ್ಯಾಂಡ್ ಇದೆ. ಆ್ಯಪಲ್ ಆಗಿರಲಿ, Samsung, iPhone, MI, Realme, Nokia, Nothing, Google Pixel ಎಲ್ಲ ಬ್ರ್ಯಾಂಡ್ಗಳಿದೆ ನಮ್ಮಲ್ಲಿ.
ಹ್ಞೂ ಹ್ಞೂ ಓ ಓಕೆ. ಎಸ್ ಎಸ್,
ಯಾವುದು ಬೇಕಂದ್ರೆ ಕಸ್ಟಮರ್ಗೆ ಬೇಕು. ಈಗ ನೋಡಿ, ಕಸ್ಟಮರ್ ಪರ್ಚೇಸ್ ಮಾಡುವ ಮುಂಚೆ ಆಲೋಚನೆ ಮಾಡಿ ಬರ್ದಿರ್ತಾರೆ, ನನಗೆ ಇವತ್ತು ಇಲ್ಲಿ ಹೋಗ್ಬೇಕು, ಇದು ತಗೊಳ್ಬೇಕಂತೇಳಿ.
ಹೌದು.
ನಾವು ಇಲ್ಲಿ ಬಂದು ಮೋಸ್ಟ್ ಆಫ್ ಕಡೆ ಏನು ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಬೇಕಿದ್ದದನ್ನು ಕೊಡುವುದಿಲ್ಲ, ಅಲ್ಲಿ ಅವರಿಗೆ ಯಾವುದು ಹೋಗಬೇಕು ಲಾಭ ಜಾಸ್ತಿ ಅದನ್ನು ಪುಷ್ ಮಾಡ್ತಾರೆ.
ಹಾಂ ಹಾಂ ಕೊಡೋದು.
ಇಲ್ಲಿ ನಾವೇನಂತ ಹೇಳಿದರೆ ಕಸ್ಟಮರನ್ನು ನೀಡನ್ನು ನಾವು ಅರ್ಥ ಮಾಡಿಕೊಳ್ಳಿಸ್ತೇವೆ.
ಎಸ್ ಎಸ್, ಓಕೆ.
ನೀಡಿ ಅರ್ಥ ಮಾಡಿ ಅವರಿಗೆ ಏನು ಬೇಕು ಅದನ್ನು ನಾವು ಕೊಡುವ ಮೂಲಕ ನಾವು ಇಲ್ಲಿ ಸಕ್ಸಸ್ಫುಲ್ ಆಗಿದ್ದೇವೆ.
ಆಗಿದ್ದೀರಿ. ಎಸ್, ಈಗ ಒಂದು ನಾವು ತಗೊಳ್ಳುವಂತಾದ್ರೆ ಮೊದಲಾಗಿ ಆ್ಯಪಲ್ ಈ ಕಂಪನಿಯಲ್ಲಿರುವಂಥ ಮೊಬೈಲ್ಸ್ಗಳು ಯಾವುದೆಲ್ಲ ಟಾಪ್ ಬ್ರ್ಯಾಂಡಲ್ಲಿರುವುದು?
ಈಗ ಐಫೋನಲ್ಲಿ ರನ್ನಿಂಗ್ ಇರುವಂಥದ್ದು 15, 15 ಪ್ಲಸ್, 15 Pro Max. 2 ದಿನಗಳು ಬಿಟ್ಟು ಈಗ ಪ್ರೀ ಬುಕ್ಕಿಂಗ್ ಆಗ್ತಾ ಉಂಟು. ಐಫೋನ್ 16 ಇದು ಲಾಂಚ್ ನಾಳ್ದು ಫ್ರೈಡೇ ಫಸ್ಟ್ ಸೇಲ್ ಬರ್ತಾ ಉಂಟು.
ಹಾಂ ಹಾಂ
ಸೊ ನಾನು ಗ್ರಾಹಕರಿಗೆ ಏನು ಹೇಳ್ತೇನೆ ಅಂದರೆ, ಯಾರಿಗಾದರೆ ಬೈ ಮಾಡಲಿಕ್ಕಿದ್ರೆ ನೀವು ಪ್ರೀ ಬುಕ್ಕಿಂಗ್ ಮಾಡಿ, ನಾವು ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೇವೆ.
ಓಕೆ
ಅದು ಅಲ್ಲದೆ ಇಂಟ್ರೆಸ್ಟ್ ಫ್ರೀ 2 ವರ್ಷಗಳ ಕಾಲ EMI ಫೆಸಿಲಿಟಿಯನ್ನು ಸಹ ಕೊಡ್ತೇವೆ. ಅದಲ್ಲದೆ ಖಾಲಿ ಮಂಗಳೂರಿನವರಿಗೆ ಸೀಮಿತ ಅಲ್ಲ, ಈಗ ನಾವು ಆಲ್ ಓವರ್ ಇಂಡಿಯಾದಲ್ಲಿ EMIಯಲ್ಲಿ ಕಸ್ಟಮರಿಗೆ ಹಣ ಪಾವತಿ ಮಾಡದಾಗೆ, ಒಮ್ಮೆಲೆ ಖರ್ಚು ಮಾಡದಾಗೆ, ಕಂತಿನಲ್ಲಿ, ಸುಲಭ ಕಂತಿನಲ್ಲಿ, 24 ಕಂತಿನಲ್ಲಿ ಡೌನ್ ಪೇಮೆಂಟ್ ಕೊಡದಾಗೆ 1-1.5 ಲಕ್ಷದ ಫೋನನ್ನು ನಾವು ನೀಡ್ತಾ ಇದ್ದೇವೆ.
ಎಸ್, ಖಂಡಿತವಾಗಿ ಆ EMI ಬಗ್ಗೆಯೂ ಗಮನಿಸಲಿಕ್ಕಿದ್ದೇವೆ. ಎಸ್, ಈ ಇನ್ನೊಂದು ಬ್ರ್ಯಾಂಡ್ ಗಮನಿಸುವುದು ಅಂತ ಹೇಳಿಕ್ಕೆ ಸ್ಯಾಮ್ಸಂಗ್.
ಸ್ಯಾಮ್ಸಂಗ್ ಇದು ಒಂದು ಬ್ರ್ಯಾಂಡ್ ಆಗಿದೆ. ಸ್ಯಾಮ್ಸಂಗ್ ಅಲ್ಲಿ ಸಾಧಾರಣ ಒಂದು ಎರಡು ಒಂದು ಎಂಬತ್ತು 1,80,000ವರೆಗೆ ಫೋನ್ ಇದೆ ನಮ್ಮಲ್ಲಿ.
ಓ ಓಕೆ.
ಅದರಲ್ಲಿ 2-3 ಕಲರ್ ವೇರಿಯಂಟ್ ಸಹ ಬರ್ತದೆ. ಸ್ಟಾರ್ಟಿಂಗ್ ಬಂದು 9,000ದಿಂದ ಸ್ಟಾರ್ಟ್ ಆಗ್ತದೆ. ಸ್ಯಾಮ್ಸಂಗ್ ಒಳ್ಳೆ ಸೇಲ್ಸ್ ಇದೆ.
ಸೇಲ್ಸ್ ಇದೆ
ಮುಂಚೆಯಿಂದ ಇದ್ದ ಬ್ರ್ಯಾಂಡ್ ಆಗಿದ್ದ ಕಾರಣ ಸ್ಯಾಮ್ಸಂಗ್ ಕಸ್ಟಮರ್ ಕೇಳ್ಕೊಂಡಿದ್ದಾರೆ.
ಇದೆ. ಒಪ್ಪೋ ಮತ್ತು ವಿವೋ ಇದರ ಬಗ್ಗೆ.
ಒಪ್ಪೋ ವಿವೋ ಏನಂತ ಹೇಳಿದ್ರೆ ಕಸ್ಟಮರಿಗೆ ಈಗ ಬಜೆಟ್ ಫ್ರೆಂಡ್ಲಿ ಫೋನ್ ಅಂತ ಹೇಳ್ಬೋದು. ಮತ್ತೆ one of the best quality phone ಅಂತ ಹೇಳಿದ್ರು.
okay,
ಇವರ ಕ್ವಾಲಿಟಿಯಲ್ಲಿ ಇಷ್ಟರವರೆಗೆ ಕಾಂಪ್ರಮೈಸ್ ಮಾಡೋದಿಲ್ಲ. ಕಸ್ಟಮರ್ದು ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗಲೂ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ. ಇದೆಲ್ಲ ಬಿಟ್ಟು ಉಳಿದ ಮೊಬೈಲ್ಗಳಿದೆ, ಯಾವ ರೀತಿಯಾಗಿ ಹೇಗೆ ಅವರು ಪಡ್ಕೊಳ್ಳಿ?
ಇದು ಎಲ್ಲ ಉಳಿದ ಮೊಬೈಲ್ಗಳು ಕಾಂಪಿಟೇಟಿವ್ ಒಂದು ಪ್ರೈಸಿಂಗ್ ಆಗಿರಲಿ, ಅಲ್ಲ ಕಸ್ಟಮರಿಗೆ ಒಂದು ಮಕ್ಕಳಿಗೆ ಒಬ್ಬ ಕೆಲವರಿಗೆ ಒಂದು ಫೋಟೋ ತೆಗಿಲಿಕ್ಕೆ ಕಾನ್ಸಂಟ್ರೇಷನ್ ಫೋಟೋ ಆಗಿರಲಿ, ಮಕ್ಕಳಿಗೆ ಆಡಲಿಕ್ಕೆ ಗೇಮಿಂಗ್ ಆಗಿರಲಿ, ಬೇರೆ ಬೇರೆ IT department ಆಗಲಿ, ಅದೇ ಥರದ್ದು ಎಲ್ಲ ಬ್ರ್ಯಾಂಡ್ನಲ್ಲಿ ಒಂದೊಂದು ಥರ ಫೀಚರ್ಸ್ ಇದೆ.
ಓಕೆ ಓಕೆ.
ಒಂದರಲ್ಲಿ ಜಾಸ್ತಿ ಪ್ರೊಸೆಸರ್ ಇದ್ದರೆ, ಒಂದು ಕ್ಯಾಮರಾ ಜಾಸ್ತಿ ಇದ್ದರೆ, ಒಂದು ಬ್ಯಾಟ್ರಿ ಜಾಸ್ತಿ ಇರ್ತದೆ. ಅವರವರಿಗೆ ಯಾವ್ದು ಯಾವ್ದು ಅನುಗುಣ ಬೇಕು ಅದರ ಪ್ರಕಾರ ನಾವು ಅವರಿಗೆ ಸಜೆಸ್ಟ್ ಮಾಡ್ತೀವಿ. ನಮ್ಮಲ್ಲಿ ಐಫೋನ್ ಆಗಿರ್ಬೋದು, ಎಲ್ಲ ಬ್ರ್ಯಾಂಡ್ಗಳು ಕಸ್ಟಮರಿಗೆ ನೋಡಿ ಫೀಲ್ ಮಾಡಿ ತಗೊಳ್ಳುವಂಥ ಆಪರ್ಚುನಿಟಿ ಇದೆ. ಅದರಲ್ಲಿ ಇದು ತಗೊಂಡಾದ್ಮೇಲೆ ಫೀಚರ್ಸ್ ಎಲ್ಲ ಬೇಕು, ಅದಕ್ಕೆ ಎಕ್ಸ್ಪ್ಲೈನ್ ಮಾಡುವಂಥ ಸಪ್ರೇಟ್ ಆಗಿರುವಂಥ ಎಲ್ಲ ಬ್ರ್ಯಾಂಡಿಗೆ ನಮಗೆ ಸಪ್ರೇಟ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ಡ್ ಸೇಲ್ಸ್ ಪರ್ಸನ್ ಇದ್ದಾರೆ ನಮ್ಮಲ್ಲಿ. ನಮ್ಮಲ್ಲಿ ಒಪ್ಪೋ ಬ್ರ್ಯಾಂಡ್ ಆಗಿರ್ಬೋದು, F27 Pro ಕಸ್ಟಮರಿಗೆ ಬೇಕಾಗುವಂಥ ವಾಟರ್ ಪ್ರೂಫ್ ಫೋನ್ ಸಹ ನಮ್ಮಲ್ಲಿದೆ. ನಾವು ಲೈವ್ ಆಗಿ ಡೆಮಾನ್ಸ್ಟ್ರೇಟ್ ಮಾಡಿ ಕಸ್ಟಮರಿಗೆ ತೋರಿಸ್ತೇವೆ. ಇವನ್ ನೀರಿಗೆ ಹಾಕಿದ ಮೇಲೆ ಸಹ ನಿಮಗೆ ತೆಗೆದು ಯೂಸ್ ಮಾಡ್ಬೋದು ಆರಾಮ್ಸೆ ಅಂಥ ಫೋನ್ಸ್. ನೀವು ಯಾವುದೇ ಫೋನ್ ತಗೊಳ್ಳಿಕ್ಕಿದ್ರೆ 10 ಅಂಗಡಿಯಲ್ಲಿ ಕೇಳಿ ಫೈನಲ್ ಆಗಿ ನಮ್ಮಲ್ಲಿ ಬನ್ನಿ, ನಾವು ನಿಮಗೆ ಬೆಸ್ಟ್ ಪ್ರೈಸ್ ಕೊಡ್ತೇವೆ. ಎಲ್ಲಿ ಮಂಗಳೂರಿನಂತ ಎಲ್ಲಿ ಬೇಕಿದ್ರೆ ಕೇಳಿ, ಅತ್ಯುತ್ತಮವಾದ ಪ್ರೈಸ್ ಕೊಡುವಲ್ಲಿ ನಾವು 100% ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತೇವೆ.
ನಾವೀಗ ಹಲವಾರು ರೀತಿಯಲ್ಲಿ ಗಮನಿಸ್ತಾ ಹೋಗುವಂಥದ್ದು, ಬೇರೆ ಬೇರೆ ರೀತಿಯ ಟೆಕ್ನಾಲಜಿಗಳು ಡೆವಲಪ್ಮೆಂಟ್ ಆಗಿರುವಂಥದ್ದು, ಆನ್ಲೈನ್ ಪರ್ಚೇಸಿಂಗ್ಗಳು ಇರ್ತಾ ಹೋಗ್ತದೆ. ಈ ಆನ್ಲೈನ್ ಪರ್ಚೇಸಿಂಗು ಅದೇ ರೀತಿಯಾಗಿ ಸಿಲಿಕಾನ್ ಮೊಬೈಲ್ ಶಾಪಿಗೆ ಬಂದು, ನಿಮ್ಮ ಶಾಪಿಗೆ ಬಂದು ಪರ್ಚೇಸಿಂಗ್ ಮಾಡೋದ್ರಲ್ಲಿ ಏನು ಡಿಫ್ರೆನ್ಸ್ ಕಾಣ್ಬೋದು ನಮ್ಮ ಈ ಗ್ರಾಹಕರು?
ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಿದ್ರೆ ನಿಮಗೆ ಖಾಲಿ ಸ್ಕ್ರೋಲ್ ಮಾಡಿ ನೋಡುವಂತಾಗ್ತದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮಲ್ಲಿ ಬಂದರೆ ಲೈವ್ ಡೆಮೋ ಇರ್ತದೆ, ನಿಮಗೆ ಡೆಮೋ ನೋಡ್ಬೋದು, ಡೆಮೋ ನೋಡಿ ಫೀಲ್ ಮಾಡಿ ಯೂಸ್ ಮಾಡಿ ತಗೊಳ್ಬೋದು. ಮತ್ತೊಂದೇನೆಂದರೆ ನಿಮಗೆ ನಾಳೆ ಏನಾದರೆ ಪ್ರಾಬ್ಲಮ್ ಆದರೆ ಕೇಳುವಂಥವ್ರು ನಾವು ಇಲ್ಲೇ ಇರ್ತೇವೆ. ಆಫ್ಟರ್ ಸೇಲ್ ಸರ್ವಿಸ್ ಸಹ ಸಿಗ್ತದೆ ನಿಮಗೆ. ಅಲ್ಲಿ ಆಫ್ಟರ್ ಸೇಲ್ ಸರ್ವಿಸ್ ಸಿಗುವುದಿಲ್ಲ. ಮತ್ತು ಇಲ್ಲಿ ಬಂದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಇಲ್ಲಿ ಹಾಕ್ಬೋದು. ಅಲ್ಲಿ ಸ್ಕ್ರೀನ್ ಗಾರ್ಡ್, ಕವರ್ ಯಾವುದು ಮತ್ತಿತರ ಎಸೆಸರೀಸ್ ಕೊಡುವುದಿಲ್ಲ. ನಾವು ಅದರೊಟ್ಟಿಗೆ ನಿಮಗೆ ಎಸೆಸರೀಸ್ ಕೊಡ್ತೇವೆ. ಕೆಲವರು ಆಫರ್ಗಳಿಗಾಗಿ, ಆನ್ಲೈನ್ಗೆ ಆವಿಷ್ಕಾರಗಳಿಗಾಗಿ ಇದಾಗಿದ್ದಾರೆ. ಅದಕ್ಕಿಂತ ನೀವು ಸ್ಥಳೀಯ ವ್ಯಾಪಾರಿಗಳ ಹತ್ರ ಬನ್ನಿ, ನಮ್ಮ ಸಿಲಿಕಾನ್ ಮೊಬೈಲ್ಗೆ ಬಂದು ನೀವು ಪರ್ಚೇಸ್ ಮಾಡಿ, ನಿಮಗೆ ಬೆಸ್ಟ್ ಪ್ರೈಸ್ ಬೆಸ್ಟ್ ಸರ್ವಿಸ್ ಸಿಗ್ತದೆ ಅಂತೇಳಿ ನಾನು ಈ ಮೂಲಕ ಹೇಳ್ತೇನೆ.
ಈಗ ಆನ್ಲೈನ್ ಪರ್ಚೇಸ್ ಮಾಡಿದವರು ಏನಾದ್ರು ನಿಮಗೆ ಹೇಳಿದಾರಾ ನಾವು ಅಲ್ಲಿ
ಹೌದು, ಕೆಲವರು ಪರ್ಚೇಸ್ ಮಾಡಿದ್ದಾರೆ, ಸರ್ವಿಸ್ ಸಿಗದವರು ನಮ್ಮಲ್ಲೇ ಬಂದಿದ್ದಾರೆ. ನಾವು ಅವರಿಗೆ ಮಾಡಿ ಸಹ ಕೊಟ್ಟಿದ್ದೇವೆ.
ಎಸ್,
ಅಲ್ಲಿ ಆಗದ ಕಾರಣ ಇಲ್ಲಿ ನಾವು ಮಾಡಿ ಕೊಟ್ಟಿದ್ದೇವೆ.
ಮಾಡಿಕೊಟ್ಟಿದ್ದೀರಿ. ಎಸ್, ಕೊನೆಯದಾಗಿ ಸಿಲಿಕಾನ್ ಮೊಬೈಲ್ ಶಾಪಿಗೆ ಯಾಕೆ ಬರಬೇಕು ಅಂತೇಳಿ ವೀಕ್ಷಕರು ತಿಳಿಸ್ತೀರಿ.
ನಾವು ಬೆಸ್ಟ್ ಆಫ್ಟರ್ ಸೇಲ್ ಸರ್ವಿಸ್ ಕೊಡ್ತೇವೆ. ಅದಲ್ಲದೆ ನಿಮಗೆ ಇಲ್ಲಿ ಬೆಸ್ಟ್ ಪ್ರೈಸ್ ಸಹ ಕೊಡ್ತೇವೆ. ಮತ್ತು ಎಲ್ಲ ಬ್ರ್ಯಾಂಡ್ಗಳು ಎಲ್ಲ ಕಲರ್ನಲ್ಲಿ ನಿಮಗೆ ಸಫಿಷಿಯೆಂಟ್ ಸ್ಟಾಕ್ ಅವೈಲೇಬಿಲಿಟಿ ಇದೆ. ಅದಕ್ಕೋಸ್ಕರ ನಮ್ಮಲ್ಲಿ ಮತ್ತು ಎಲ್ಲ EMI ಆಪ್ಷನ್ಸ್ಗಳಿದ್ದೇವೆ. ನಾವು ಎನಿವೇರ್ EMI fund ಸಹ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಎಲ್ಲಿ ಯಾವ ಇಂಡಿಯಾದಲ್ಲಿ ಯಾವ ಮೂಲೆಯಲ್ಲಿದ್ದರೂ ಅವರಿಗೆ ಬಂದು ಇಲ್ಲಿ EMIಯಲ್ಲಿ ತಗೊಳ್ಬೋದು. ಅದಿಲ್ಲದೆ ಕ್ಯಾಶಲ್ಲಿ ಸಹ ಪರ್ಚೇಸ್ ಮಾಡ್ಬೋದು.
ಎಸ್, ನೀವು ಆಗಲೇ ಹೇಳ್ತಾ ಹೋದ್ರಿ 2016ರಲ್ಲಿ ಒಂದು ಸಣ್ಣ ಸಮಸ್ಯೆ ಆಯಿತು, ಆ ಸಮಸ್ಯೆಯಿಂದ ಲಾಸ್ ಆಯಿತು, ಲಾಸ್ ಅಂತ ಮತ್ತೊಮ್ಮೆ ಎದ್ದು ಬಂದ್ರಿ ಅಂತೇಳಿ. ಎಸ್, ಹಲವಾರು ರೀತಿಯಾಗಿರೋ ಜನರಿಗೆ ಲಾಸ್ ಆದ ಕೂಡಲೇ ಇದು ನನ್ನಿಂದ ಆಗುದಿಲ್ಲ, ಬಿಟ್ಟೇ ಬಿಡುವ ಅಂತ ಹೇಳುವಂಥ ಮನೋಭಾವನೆ ಇರ್ತದೆ. ಅಜರುದ್ದೀನ್ ಅವರು ಹೇಗೆ ಎದ್ದು ಬಂದ್ರಿ?
2016ರ ನಂತರ ನಮ್ಮದೊಂದು ಫುಲ್ಲು ಟೋಟಲ್ ಥೆಫ್ಟ್ ಆಯಿತು. ಈ ಥೆಫ್ಟ್ ಒಂದು ನಾರ್ತ್ ಗ್ಯಾಂಗ್ನವರು ಮಾಡಿದರು.
ಓ
ಈ ಥೆಫ್ಟ್ ಇಲ್ಲಿ ಮಾತ್ರ ಅಲ್ಲ, ಸಾಧಾರಣ ಬ್ಯಾಂಗ್ಳೂರಲ್ಲಿ 4 ಕಡೆ ಆಗಿದೆ. ಅದು ಎಲ್ಲಿ ಆಗಿದೆ ಅಂತ ಹೇಳಿದರೆ 100 ಮೀಟರ್ ಪೊಲೀಸ್ ಸ್ಟೇಷನ್ ಅಂತರ ಇರುವ ಶಾಪಿನಲ್ಲಿ ಆಗಿದೆ. ಇಂಥ ಇದಕ್ಕೆ ನಾವು ಕಂಪ್ಲೇಂಟ್ ಸಹ ಮಾಡಿದ್ದೇವೆ, ಆದರೆ ನಮಗೆ ಜಾಸ್ತಿ ಆದ ಸ್ಪಂದನೆ ಸಿಗಲಿಲ್ಲ.
ಓ ಹ್ಞೂ ಹ್ಞೂ
ಆದರೆ ನಾವು ನಮ್ಮ ಕಸ್ಟಮರ್ನ ಸಪೋರ್ಟಿಂದ ನೆಕ್ಸ್ಟ್ ಅದೇ ಕಸ್ಟಮರಿಗೋಸ್ಕರ ನಮಗೆ ಏನು ಎಫೆಕ್ಟ್ ಆಗಿತ್ತು, ತುಂಬ ಕಸ್ಟಮರ್ ಕಾಲ್ ಮಾಡಿ ನೀವು ಇದಾಗಬೇಕು ಅದಾಗಬೇಕಂತ ಹೇಳಿದಕ್ಕೋಸ್ಕರ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಎಗೈನ್ ರೀಗ್ರೋತ್ ಆಗಿದ್ದೇವೆ ನಾವು.
ಹ್ಞೂ ಎಸ್ ಎಸ್, ಶಬಾಷ್. ನೋಡ್ತಾ ಹೋಗುದು, ತಂದೆ ತಾಯಿಯ ಯಾವಾಗ ಆಶೀರ್ವಾದ ಇರ್ತದೋ ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುವಂಥ ಅಜರುದ್ದೀನ್ ಅಂತ ತಿಳಿಸ್ತಾ ಹೋದ್ರೆ, ಸೊ ಮೊಬೈಲ್ನೊಟ್ಟಿಗೆ ಈ ಒಂದು ಸಿಲಿಕಾನ್ ಮೊಬೈಲ್ ಶಾಪ್ನಲ್ಲಿ ಬೇರೆ ಬೇರೆ ರೀತಿಯಾಗಿರೋ ಎಲೆಕ್ಟ್ರಾನಿಕ್ ಐಟಮ್ಸ್ಗಳಿದೆ ಅಂತೇಳಿ ನಾವು ಗಮನಿಸಿದ್ದೇವೆ. ಎಸ್, ಯಾವುದೆಲ್ಲ ರೀತಿಯಾಗಿರುವಂಥ ಎಲೆಕ್ಟ್ರಾನಿಕ್ ಐಟಮ್ಸ್ಗಳಿದೆ ನಿಮ್ಮಲ್ಲಿ?
ಮುಂಚೆ ನಾವು ಖಾಲಿ ಮೊಬೈಲ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಇದಲ್ಲದೆ ನಮಗೆ ಇಲ್ಲಿ ಪ್ಲೇಸ್ ಸಾಕಾಗದ ಕಾರಣ ನಾವು ಒಂದು TV add ಮಾಡಿದ್ವಿ.
ಹಾಂ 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 ಹ್ಞೂ
TV, AC ಆಯಿತು, ಜ್ಯೂಸ್ ಮಿಷನ್ ಆಯಿತು, ಮತ್ತು ವಾಷಿಂಗ್ ಮಿಷನ್ ಆಯಿತು. ಈ ಥರ ನಾವು ನಮ್ಮ ಕಸ್ಟಮರ್ ಯಾರಿದ್ದಾರೆ ಅವರು ನಮ್ಮಲ್ಲಿ ಕೇಳಿ ಬರ್ತಾರೆ, ನಮ್ಮಲ್ಲೇ ತಗೊಳ್ಬೇಕು, ನಾವೇ ಕೊಡಬೇಕಂತ ಹೇಳುವವರಿಗೆ ನಾವು ಸಪ್ಲೈ.
ಓಕೆ. ಹ್ಞೂ. ಓಕೆ. ಓ. ಹಾಂ ಹಾಂ
ಅದು ಅಲ್ಲದೆ ಬೇರೆ ಯಾರಿಗೆ ಬೇಕು, ಈಗ ಅದೇ ಅಲ್ಲದೆ ತುಂಬ ಮಂಗಳೂರಿನಲ್ಲಿರುವಂಥ ಕಂಪನೀಸ್ಗಳಿಗೆ ಆಗಿರೋದು, ಶೋರೂಮ್ಗಳಾಗಿರಂತೂ ನಾವು ಬಲ್ಕ್ ಕೊಡ್ತಾ ಇದ್ದೇವೆ.
ಹಾಂ. ಹ್ಞೂ ಹ್ಞೂ.
ಯಾವುದು ಎಸಿಗಳನ್ನೆಲ್ಲ ಬಲ್ಕ್ ಆಗಿ ಇನ್ಸ್ಟಾಲ್ ಮಾಡ್ತಾ ಇದ್ದೇವೆ.
ಓ, ಬಲ್ಕ್. ಹಾಂ ಹಾಂ. ಮಾಡ್ತಾ ಇದ್ರಿ,
ಈ ಸೀಸನಲ್ಲಿ ನಾವು ಒಂದು 400-500ಕ್ಕಂತೂ ಎಸಿ ಸೇಲ್ ಮಾಡ್ತೇವೆ.
ಸೇಲ್ ಮಾಡ್ತೀರಿ. ಎಸ್, ಅಜರುದ್ದೀನ್ ಅವರ ಶಾಪಿಗೆ ಬರ್ತೇನೆ. ನನಗೊಂದು TV ತಗೊಳ್ಬೇಕು ಅಂತ ಹೇಳಿದಾಗ ಇಲ್ಲಿರುವಂಥ ಬ್ರ್ಯಾಂಡ್ಗಳು ಯಾವುದೆಲ್ಲ?
ನಮ್ಮಲ್ಲಿರುವಂಥ ಟಿವಿಗಳು OnePlus, MI, Clarion, Onyx, Impex, Hisense ಈ ಥರದ್ದು ಬ್ರ್ಯಾಂಡ್ಗಳಿವೆ ನಮ್ಮಲ್ಲಿ.
ಹ್ಞೂ ಹ್ಞೂ. ಬ್ರ್ಯಾಂಡ್ಗಳಿದೆ.
ಅದು ಎಸಿಗೆ ಬರುವಾಗ ನಮ್ಮಲ್ಲಿ ಲಾಯ್ಡ್ ಆಗಿರ್ಬೋದು, ಹೈಯರ್ ಆಗಿರ್ಬೋದು, ದೈಕಿನ್, ಹೈಸೆನ್ಸ್, ಬ್ಲೂ ಸ್ಟಾರ್ ಮತ್ತಿತರ ಅಕಾಯಿ ಈ ಥರದ್ದು ಬ್ರ್ಯಾಂಡ್ಗಳು ನಮ್ಮಲ್ಲಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಪ್ಯಾನಸೋನಿಕ್ ಆಗಿರ್ಬೋದು.
Juice machine and washing machine.
Juice ಬಂದಾಗ ಪ್ಯಾನಸೋನಿಕ್, ಹೈಯರ್, ಸುಜಾತ ಇಂಥ ಬ್ರ್ಯಾಂಡ್ಗಳಲ್ಲಿ ನಾವು ಡೀಲ್ ಮಾಡ್ತೇವೆ.
ಹಾಂ. Washing machine.
Washing machine ಎಲ್ಲ ಬ್ರ್ಯಾಂಡ್ಗಳು ಲಾಯ್ಡಲ್ಲಿ ಯಾವುದು ನಾವು ಡೀಲ್ ಮಾಡ್ತೇವೆ, ಲಾಯ್ಡ್ ಆಗಿರ್ಬೋದು, ಪ್ಯಾನಸೋನ್ ಆಗಿರ್ಬೋದು, ಹೈಯರ್ ಆಗಿರ್ಬೋದು, ಹೈಸೆನ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಬ್ರ್ಯಾಂಡ್ಗಳು ನಾವು ಮಾಡ್ತೇವೆ.
ಎಸ್. ಹ್ಞೂ. ಮಾಡ್ತೇವೆ. ಎಸ್, ಅಜರುದ್ದೀನ್ ಅವರೇ, ಎಲ್ಲರೂ ಮೊಬೈಲ್ ಪರ್ಚೇಸ್ ಮಾಡಬೇಕು ಅಂತ ಹೇಳುವಂಥ ಆಸೆಯಲ್ಲಿ ಇರ್ತಾ ಹೋಗ್ತಾರೆ. ಕೆಲವಾರು ಡೈರೆಕ್ಟ್ ಕ್ಯಾಶ್ ಕೊಟ್ಟುಕೊಂಡು ತಗೊಳ್ತಾರೆ. ಆದರೆ ಕೆಲವೊಮ್ಮೆ ಕ್ಯಾಶ್ಗಳ ಪ್ರಾಬ್ಲಮ್ ಇರ್ತಾ ಹೋಗ್ತದೆ. ಅಂಥವರಿಗೆ EMI ಮೂಲಕವಾಗಿ ಪಡ್ಕೊಳ್ಳೋದಾದರೆ ಯಾವೆಲ್ಲ ಫಿನಾನ್ಸ್ಗಳಿದೆ ನಿಮ್ಮ ಹತ್ರ?
ನಮ್ಮಲ್ಲಿ 7 ಫಿನಾನ್ಸ್ಗಳಿವೆ.
7.
ಯಾವ ಕಸ್ಟಮರಿಗೆ ಒಂದು ಕಸ್ಟಮರ್ ಈಗ ಬಂದು ತಂದೆ ಬಂದು 3 ಮಕ್ಕಳಿದ್ರೆ 3 ಮಕ್ಕಳಿಗೆ ಮೊಬೈಲ್ ತಗೊಳ್ಬೇಕಂದ್ರೆ 3 ಮಕ್ಕಳಿಗೆ ಸಹ ಝೀರೋ ಅಲ್ಲಿ ತಗೊಳ್ಬೋದು.
ಓ. ಹಾಂ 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 ಹಾಂ. ತಗೊಳ್ಬೋದು.
ಝೀರೋ ಡೌನ್ ಪೇಮೆಂಟಲ್ಲಿ ಕಂತು ಪಾವತಿ ಮಾಡಿಕೊಂಡು ತಗೊಂಡು ಹೋಗ್ಬೇಕು.
ಓ ಓ ಹೋ, ನೈಸ್.
ಹಾಗೆ ನಮ್ಮಲ್ಲಿ ಸಿಬಿಲ್ ಕರೆಕ್ಟ್ ಇರಬೇಕು, ಇದು ಕಸ್ಟಮರ್ ಇದು.
ಹ್ಞೂ ಹ್ಞೂ.
ಈವನ್ ಸಿಬಿಲ್ ಇಲ್ಲಾದರೂ 19 ವರ್ಷ ಮೇಲ್ಪಟ್ಟವರಿಗೆ ಎಲ್ರಿಗೂ ನಾವು EMI ಮಾಡಿ ಕೊಡ್ತೇವೆ.
ಹಾಂ. ಕೊಡ್ತೀರಿ.
ಹಾಂ, ನಮ್ಮಲ್ಲಿ ಬಜಾಜ್ ಇದೆ, HDB ಇದೆ, IDFC ಇದೆ, Home Credit, Samsung Finance, TVS, HDFC, ಅದಲ್ಲದೆ ಕ್ರೆಡಿಟ್ ಕಾರ್ಡ್ EMI ಇದೆ, ಪ್ಲಸ್ ಡೆಬಿಟ್ ಕಾರ್ಡ್ EMI ಇದೆ, ಜಿಯೋಮಿ ಫಿನಾನ್ಸ್ ಇದೆ.
ಎಸ್, ಯಾವುದೆಲ್ಲ ಫಿನಾನ್ಸ್ಗಳಿದೆ? ಹಾಂ ಹಾಂ. ಹ್ಞೂ. ಹಾಂ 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 ಹಾಂ. ಓ. ಹ್ಞೂ ಹ್ಞೂ.
7ಕ್ಕಿಂತ ಅಧಿಕ ಆಪ್ಷನ್ಸ್ಗಳು ನಮ್ಮಲ್ಲಿ ಇದೆ.
ಆಪ್ಷನ್ಸ್ಗಳಿದೆ. ಎಸ್, ನೀವು ಆಗಲೇ ಹೇಳ್ತಾ ಹೋದ್ರಿ, ಫಾರಿನಲ್ಲಿ ಇದ್ದವರು ಕೂಡ ಅಜರುದ್ದೀನ್ ಅವರ ಮೊಬೈಲ್ ಶಾಪ್ನಲ್ಲಿ ಮೊಬೈಲ್ ಅಥವಾ ಎನಿ ಎಲೆಕ್ಟ್ರಾನಿಕ್ ಐಟಮ್ ಪಡಿಬೋದು. ಹೇಗೆ ಸಾಧ್ಯ?
ಅಲ್ಲಿಂದ ಕೆಲವರು ನಮ್ಮ ಕಸ್ಟಮರ್ಸ್ ಇದ್ದಾರೆ, ಈಗ ಆರ್ಡರ್ ಮಾಡ್ತಾರೆ ನಮಗೆ ಡೆಲಿವರಿ ಮಾಡಿ ಅಂತೇಳಿ.
ಹ್ಞೂ ಹ್ಞೂ
ನಾವು ಇಲ್ಲಿಂದ ಅವರ ಹೋಮ್ ಟು ಹೋಮ್ ಡೆಲಿವರಿ ಕೊಡ್ತೇವೆ.
ಹ್ಞೂ.
ಲಾಕ್ಡೌನಲ್ಲಿ ಅಂತೂ ನಾವು ಲಾಕ್ಡೌನಲ್ಲಿ ನೋಡಿದರೆ ಸಾಧಾರಣ 1 ಕೋಟಿಗೂ ಅಧಿಕ ವ್ಯಾಪಾರ ನಾವು ಮಾಡಿದ್ದೇವೆ ಲಾಕ್ಡೌನಲ್ಲಿ.
ಓ, ಲಾಕ್ಡೌನಲ್ಲಿ. ಹಾಂ
ನಮ್ಮ ಕಸ್ಟಮರ್ ನಾವು ಹೋಮ್ ಟು ಹೋಮ್ ಡೆಲಿವರಿ ಕೊಟ್ಟಿದ್ದೇವೆ. ನಮಗೆ ಹಾಗೆ ಕಸ್ಟಮರ್ ರೆಸ್ಪಾನ್ಸ್ ಸ್ಪಂದನೆ ಮಾಡಿದೆ.
ಹಾಂ ಹಾಂ ಹಾಂ.
ಅಲ್ಲಿ ನಾವು ಲಾಕ್ಡೌನಲ್ಲಿ ಯಾರಿಗೂ ಬರದ ಸಮಯದಲ್ಲಿ ನಾವು ಅವರಿಗೆ ಅಂಥ ಸರ್ವಿಸ್ ಕೊಟ್ಟಿದ್ದೇವೆ.
ಎಸ್. ಓಕೆ.
ಆ ಸರ್ವಿಸ್ ಕೊಟ್ಟ ಕಾರಣ ಕಸ್ಟಮರ್ ಇವತ್ತು ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ, ನಮ್ಮಲ್ಲೇ ತಗೊಳ್ಬೇಕಂತೇಳಿ ಬರ್ತಾರೆ.
ಬರ್ತಾ ಇದ್ದಾರೆ. ಎಸ್.
ನಮ್ಮ ಕಸ್ಟಮರ್ ಇಷ್ಟವರೆಗೆ ಈ ಏರಿಯಾದಲ್ಲಿ ನಾನು ಮಾಡುವಾಗ ಒಂದು ಶೋರೂಮ್ ಇದ್ದದ್ದು, ಈ ಏರಿಯಾದಲ್ಲಿ ಹೇಳ್ತಾ ಇದ್ರು ಇಲ್ಲಿ ಯಾಕೆ ಶೋರೂಮ್ ಮಾಡಿದೆ ಅಂತ.
ಹ್ಞೂ.
ಈಗ ಸತತ 14 ಅಂಗಡಿಗಳು ಈ ಆಸುಪಾಸಿನಲ್ಲಿದೆ.
ಹೌದಾ? ಓ.
ಆದರೂ ದೇವರ ದಯೆಯಲ್ಲಿ ನಮಗೆ ನಾವು ಮುಂಚೆ ಥರ ಇದೆ, ನಮ್ಮ ಬಿಸ್ನೆಸ್ ಗ್ರೋತ್ ಆಗ್ತಾನೆ ಉಂಟು.
ಎಸ್. ನಡೀತಾ ಇದೆ. ಎಸ್, ಸಿಲಿಕಾನ್ ಮೊಬೈಲ್ನ ಕಸ್ಟಮರ್ಸ್ಗಳ ವ್ಯಾಪ್ತಿಗಳು ಎಲ್ಲೆಲ್ಲಿದೆ ನಮ್ಮ ಈ ಪ್ರದೇಶದಲ್ಲಿ?
ಈ ಪ್ರದೇಶದಲ್ಲಿ ಹೇಳಬೇಕಿದ್ರೆ ಆ ಬೆಂಗರೆ ಇರ್ಬೋದು, ಇಲ್ಲಾದ್ರೆ ಉಳ್ಳಾಳ ಇರ್ಬೋದು, ಈ ಕಡೆ ಕುದ್ರೋಳಿ ಇರ್ಬೋದು, ಈ ಆಸ್ಪಾಸ್ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಞೂ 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 ಈ ಹಾಂ ಬರ್ತಾರೆ.
ಎಲ್ಲ ಕಡೆಯಿಂದ ಬೀಚ್ ರೋಡಿಂದ, ಉಜಿರೆಯಿಂದ ಸಹ ಇಲ್ಲಿಗೆ ನಮ್ಮಲ್ಲಿ ಬರ್ತಾರೆ.
ಓಕೆ.
ಕೆಲವು ಕಸ್ಟಮರ್ ಹೊರಗಡೆ ಇದ್ದವರು ಸಹ ನಮಗೆ ಹಾವೇರಿ ಇರಲಿ, ದಾವಣಗೆರೆ ಇರಲಿ ನೋಡಿ ನಮ್ಮನ್ನು ಬರ್ತಾರೆ.
ಹ್ಞೂ
ಅದಲ್ಲದೆ ನಮಗೆ ಗೂಗಲ್ನಲ್ಲಿರುವಂಥ ರಿವ್ಯೂ ಅನ್ನು ನೋಡಿ ಹೈಯೆಸ್ಟ್ ಕಂಪನಿಗಳಾಗಿರ್ಬೋದು ನಮಗೆ ಆರ್ಡರ್ ಕೊಡ್ತಾರೆ. ಇತ್ತೀಚೆಗೆ ಹೇಳಬೇಕೆಂದ್ರೆ ನಮಗೆ CR3 petroleum company Baikampady ಅವರು ನಮ್ಮಲ್ಲಿ ರಿವ್ಯೂ ನೋಡಿ ನಮಗೆ ಒಂದು ಆರ್ಡರ್ ಕೊಟ್ಟಿದ್ದಾರೆ.
ಹಾಂ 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 ಓ ನೈಸ್.
ಅದಲ್ಲದೆ ಕೆಲವು ಕಂಪನಿಗಳಿಗೆ, ಈ ಕ್ಯಾಂಪ್ಕೋ ಆಗಿರ್ಬೋದು, ಅಂತ ಕಂಪನಿಗಳಿಗೆ ನಾವು ಬಲ್ಕ್ ಆಗಿ ಸಪ್ಲೈ ಮಾಡ್ತೇವೆ.
ಹಾಂ ಮಾಡ್ತೀರಿ,
ಪ್ರೈಸಿಂಗ್ ಕೊಟ್ಟ ಕಾರಣ ನಮಗೆ ತುಂಬ ಆರ್ಡರ್ಗಳು ಬರ್ತಾ ಇದೆ.
ಬರ್ತದೆ. ಎಕ್ಸಸೈಸ್ ಐಟಮ್ಸ್ಗಳು ಅಂತ ಹೇಳಿದರೆ ಯಾವುದೆಲ್ಲ?
ಎಸೆಸರೀಸ್ ಸಹ ಇದೆ ನಮಗೆ, ಕಸ್ಟಮರ್ಗೆ ಆಗುವಂಥ ಎಸೆಸರೀಸ್ ಇರ್ಬೋದು, ವಾಚ್, ಸ್ಮಾರ್ಟ್ ವಾಚ್ ಇರ್ಬೋದು, ಇಲ್ಲಾಂದ್ರೆ ಸ್ಪೀಕರ್ಸ್, ಇನ್ನಿತರ ಮೈಕ್ ಸ್ಪೀಕರ್ಸ್, ಎಲ್ಲ ಎಸೆಸರೀಸ್ಗಳು ನಮ್ಮಲ್ಲಿ ಲಭ್ಯವಿದೆ.
ಓ ಓಕೆ. ಹ್ಞೂ ಇದೆ. ಎಸ್, ಅಜರುದ್ದೀನ್ ಅವರ ಶಾಪಿಗೆ ಬಂದಾಗ ಎಲ್ಲ ಐಟಮ್ಸ್ಗಳನ್ನು ಪರ್ಚೇಸ್ ಮಾಡ್ತಾ ಹೋಗ್ತಾನೆ. ಸಮಸ್ಯೆಗಳಾದಾಗ ಹೇಗೆ ನೀವು ರಿಯಾಕ್ಟ್ ಮಾಡ್ತೀರಿ ಅಂತೇಳಿ ಕಸ್ಟಮರ್ ಕೇಳಿದಾಗ ನೀವು ಏನು ಹೇಳ್ತೀರಿ?
ಕಸ್ಟಮರಿಗೆ ನಾವು ಮೇಯ್ನ್ ಇರೋದು ಆಫ್ಟರ್ ಸೇಲ್. ನಮ್ಮ ಒಂದು ಸಕ್ಸಸ್ಗೆ ಒಂದು ಕಾರಣ ಅಂತ ಹೇಳಿದ್ರೆ ಅದು ಆಫ್ಟರ್ ಸೇಲ್.
ಎಸ್,
ನಾವು ಕಸ್ಟಮರಿಗೆ ಆಫ್ಟರ್ ಸೇಲ್ಸ್ ಕೊಟ್ಟ ಕಾರಣ ಕಸ್ಟಮರ್ ನಮ್ಮಲ್ಲಿ ಬರ್ತಾರೆ. ಈಗ ಯಾವುದೇ ಶೋರೂಮಿಗೆ ಹೋದ್ರು ನೀವು ಏನಾದರೂ ಪ್ರಾಬ್ಲಮ್ ಆದರೆ ಅಲ್ಲಿ ಸರ್ವಿಸ್ ಸೆಂಟರ್ ಉಂಟು, ಅಲ್ಲಿಗೆ ಹೋಗಿ ಅಂತ ಹೇಳ್ತಾರೆ.
ಹೌದು.
ನಮ್ಮಲ್ಲಿ ಸಪ್ರೇಟ್ ಆಗಿ ಒಂದು ಸ್ಟಾಫನ್ನು ಇಟ್ಟಿದ್ದೇವೆ. ಬೆಳಿಗ್ಗೆ ಯಾವುದಾದ್ರೂ ಪ್ರಾಬ್ಲಮ್ ವ್ಯಾರಂಟಿಯಲ್ಲಿ ಇದ್ರೂ ಇಲ್ಲದಿದ್ರು ಇಲ್ಲಿ ತಂದು ಕೊಟ್ಟರೆ ನಮ್ಮಲ್ಲಿ ಪರ್ಚೇಸ್ ಮಾಡಿದ್ದದು ನಾವು ನಮ್ಮ ಹುಡುಗನನ್ನು ಕಳಿಸಿ ಅಲ್ಲಿ ಕ್ಯೂ ಅಲ್ಲಿ ನಿಲ್ಲಿಸಿ ಅಲ್ಲಿ ಮಾಡಿಸಿ ಕಸ್ಟಮರ್ಗೆ ತಂದು ಕೊಡ್ತೇವೆ. ಇದು ಆಫ್ಟರ್ ಸೇಲ್ ಸರ್ವಿಸ್ ಕೊಡುವ ಕಾರಣ ನಮಗೆ ಕಸ್ಟಮರ್ ಬರ್ತಾರೆ. ಈಗ ಆ್ಯಪಲ್ ಅಲ್ಲಿ ಯಾವುದೋ ಡಿಸ್ಪ್ಲೇ ಅಲ್ಲಿ ಒಂದು ಲೈನ್ ಬರ್ತಾ ಉಂಟು, ಅದಕ್ಕೋಸ್ಕರ ಸಹ ನಾವು ಕಸ್ಟಮರಿಗೋಸ್ಕರ ಬೀದಿಗಿಳಿದು ಇವತ್ತು ನಾವು ಪ್ರೊಟೆಸ್ಟ್ ಸಹ ಮಾಡಿದ್ದೇವೆ, ಕಸ್ಟಮರಿಗೆ ಫ್ರೀ ಆಫ್ ಕಾಸ್ಟ್ ಸಿಗಬೇಕು ಅಂತ ಹೇಳುವ ಉದ್ದೇಶದಿಂದ.
ಎಸ್, ಖಂಡಿತವಾಗಿ ಇದು ಇಂತಹ ಒಂದು ಕಮಿಟ್ಮೆಂಟ್ ಇದ್ದಾಗ ಯಾವುದೇ ಕಸ್ಟಮರ್ಸ್ಗಳು ಹಿಂದೇಟು ಹಾಕೋದಿಲ್ಲ, ಹೋಗಲೇಬೇಕು. ಯಾಕಂದರೆ ನಮ್ಮೊಂದಿಗೆ ನಮ್ಮ ಅಣ್ಣನ ರೀತಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ನಮ್ಮ ತಮ್ಮನ ರೀತಿಯಲ್ಲಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಮನೋಭಾವನೆ ಇಡ್ತಾ ಹೋಗ್ತದೆ. ಎಸ್, ಅದೇ ರೀತಿಯಾಗಿ ಒಂದು ಮೊಬೈಲ್ ನನ್ನ ಹತ್ರ ಇರ್ತಾ ಹೋಗ್ತದೆ. ಈ ಮೊಬೈಲನ್ನು ಕೊಟ್ಟು ನಾನು ಇನ್ನೊಂದು ಮೊಬೈಲ್ ತಗೊಳ್ತೇನೆ ಅಂತ ಹೇಳುವಂಥ ಎಕ್ಸ್ಚೇಂಜ್ ಆಫರ್ ಈ ಒಂದು ಸಿಲಿಕಾನ್ ಮೊಬೈಲ್ ಶಾಪ್ನಲ್ಲಿ ಇದೆ.
ನಮ್ಮಲ್ಲಿ ಎಕ್ಸ್ಚೇಂಜ್ ಆಫರ್ಗಳಿದೆ. ಯಾವುದೇ ಮೊಬೈಲ್ ತಂದರು, ವರ್ಕಿಂಗ್ ಇಲ್ಲದಿದ್ದರು ತಂದರು, ವರ್ಕಿಂಗ್ ಇದ್ದರೂ ತಂದರು, ನಾವಿಲ್ಲಿ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೇವೆ.
ಓ
ಕೆಲವೊಂದು ಸರ್ತಿ ನಮ್ಮಲ್ಲಿ ಎಕ್ಸ್ಚೇಂಜ್ ಬೋನಸ್ ಅಂತ ಇರ್ತದೆ. ಅದರಲ್ಲಿ ಪ್ರತ್ಯೇಕವಾಗಿ ನಮ್ಮಲ್ಲಿ ಯಾರು ಪರ್ಚೇಸ್ ಮಾಡಿರ್ತಾರೆ, ಹಳೆ ಬಿಲ್ಗಳಿರ್ತವೆ, ಅವರಿಗೆ ಪ್ರತ್ಯೇಕ ಎಕ್ಸ್ಚೇಂಜ್ ಬೋನಸ್ ಅಂತ. ಈಗ ಮಾರ್ಕೆಟಲ್ಲಿ ಒಂದು ಫೋನಿಗೆ ಒಂದು 10,000 ಬೆಲೆ ಇದೆ, ನಾವು ಅದಕ್ಕೆ 1,000 ರೂಪಾಯಿ ನಮ್ಮಲ್ಲಿ ಪರ್ಚೇಸ್ ಮಾಡಿದಕ್ಕೋಸ್ಕರ ಜಾಸ್ತಿ ಕೊಡ್ತೇವೆ ಎಕ್ಸ್ಚೇಂಜ್. ಅದಲ್ಲದೆ ಕೆಲವು ಟೈಮಲ್ಲಿ ನಮ್ಮಲ್ಲಿ ಆಫರ್ಸ್ ಇರ್ತದೆ ಎಕ್ಸ್ಚೇಂಜ್ ಬೋನಸ್ ಅಂತ. ಈಗ 16 ಬರುವಾಗ ಅವರ ಐಫೋನ್ ಎಕ್ಸ್ಚೇಂಜ್ ಮಾಡಿದ್ರೆ 5,000 6,000 ರೂಪಾಯಿ ಎಕ್ಸ್ಚೇಂಜ್ ಬೋನಸ್ ಅಂತ ನಾವು ಅಡಿಷನಲ್ ಆಗಿ ಕಸ್ಟಮರಿಗೆ ಕೊಡ್ತೇವೆ.
ಕೊಡ್ತೀರಿ ಎಂದು. ಎಸ್, ಅಜರುದ್ದೀನ್ ಅವರಿಗೆ ಈ ಇಂತಹ ಒಂದು ಶಾಪ್ ಹಾಕಿದ್ದಕ್ಕೆ ಗೌರವ ಅಂತ ಹೇಳಿ ಎಲ್ಲೆಲ್ಲಿ ಸಿಕ್ಕಿದೆ?
ಈಗ ನಾವು ಗೌರವ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ಆರ್ಗನೈಸೇಷನ್ ಅಲ್ಲಿ ನಾವೀಗ ಈ ಶಾಪ್ ಆದ್ಮೇಲೆ ವರ್ಕ್ ಮಾಡ್ತಾ ಇದ್ದೇವೆ. ಹೇಳ್ಬೇಕೆಂದ್ರೆ ಬಿಸ್ನೆಸ್ ಸೆಂಟರ್ ನೆಟ್ವರ್ಕ್ ಇಂಟರ್ನ್ಯಾಷನಲ್ ಅಂತ BNI ಅಲ್ಲಿದ್ದೇವೆ. ಅದಲ್ಲದೆ ಲಯನ್ಸ್ ಕ್ಲಬ್ ಅಲ್ಲಿದ್ದೇವೆ, JCA ಅಲ್ಲಿದ್ದೇವೆ, KCCI ಅಲ್ಲಿದ್ದೇವೆ. ಹಾಗೆ ಸುಮಾರು ಆರ್ಗನೈಸೇಷನ್ ಅಲ್ಲಿ ನಮ್ಮನ್ನು ರೆಕಗ್ನೈಸೇಷನ್ ಮಾಡಿದ್ದಾರೆ. ಅದಲ್ಲದೆ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಮಂಗಳೂರಿನವರು.
ಓಕೆ ಓಕೆ ಎಷ್ಟು ಖುಷಿ ಆಗ್ತುಂಟು. ಯಾಕಂದ್ರೆ ಝೀರೋಲ್ಲೂ ಇದ್ದಾರೆ, ಆಗ್ಲೇ ಹೇಳ್ತಾ ಹೋದಾಗ ಹೀರೋ ಅದು ಹೀರೋ ಆಗಿ ಒಂದು ಟಾಪಲ್ಲಿ ನಿಂತಿದ್ದೀರಿ. ಎಷ್ಟು ಖುಷಿ ಆಗ್ತುಂಟು, ಸಾರ್ಥಕತೆಯ ಮನೋಭಾವನೆ ಅಂತೇಳಿ ಮನಸ್ಸೊಳಗೆ ಕಾಣ್ತಾ ಇದೆಯಾ?
100% 100% ಕಾಣ್ತಾ ಉಂಟು. ಅಂದ್ರೆ ನಾವು ಯಾರ ಕೈಯಲ್ಲಿ ಮುಂದೆ ಚಾಚಬಾರ್ದು ಅಂತೇಳಿ ನಮ್ಮ ತಂದೆದೊಂದಿದೆ. ಯಾವಾಗಲೂ ನಮ್ಮ ಕೈ ಹೀಗೆ ಇರಬೇಕು, ಹೀಗೆ ಆಗ್ಬಾರ್ದು ಅಂತೇಳಿ ನಮ್ಮ ತಂದೆ ಮುಂಚೆಯಿಂದ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅದೇ ಮನೋಭಾವನೆ ಇಟ್ಟು ಮಾಡಿದ್ದು. ಅದು ಯಾವಾಗಲೂ ನಮ್ಮ ಮೈಂಡ್ ಸೆಟ್ ಯಾವಾಗ ಪ್ರಿಪೇರ್ ಆಗಿರ್ತದೆ, ನನಗೆ ಇದಾಗಬೇಕು, ಆಗ್ಬೇಕು, ಆಗ್ಬೇಕಂತೇಳಿ, ಅದಕ್ಕೆ ನಾವು ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತವಾಗಿ ನಮಗೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಹೇಳ್ಬೋದು. ಎಸ್, ಸಿಲಿಕಾನ್ ಮೊಬೈಲ್ ಶಾಪಿಗೆ ಬರಬೇಕು ಹೇಳಿದ್ರೆ ಅವರಿಗೆ ಲೊಕೇಶನ್ ಹೇಗೆ ತಿಳಿಸ್ತೀವಿ?
ಸಿಲಿಕಾನ್ ಮೊಬೈಲ್ಗೆ ಬರ್ಬೇಕಂತ ಹೇಳಿದ್ರೆ ಸಿಂಪಲ್, DC ಆಫೀಸಿಂದ ಅಲ್ಲಿ ಹೇಳಿದ್ರೆ SBI bank ಉಂಟು. ಅದರ ಹಿಂದ್ಗಡೆ ಸೀದಾ ನೆಲ್ಲಿಕಾಯಿ ರೋಡ್ ಬಂದ್ರೆ ಹಂಪೆ ಎದುರುಗಡೆಯಲ್ಲಿ ಎಂಟ್ರೆನ್ಸ್ ಉಂಟು. ಈ ಕಡೆ ರಾವೇಂದ್ರರಾವ್ ಸರ್ಕಲ್ ಇಂದ ಬರ್ಬೇಕಂತಿದ್ರೆ ಸೀದಾ ಬಂದು ನೌಫಲ್ ಹೋಟೆಲ್ ಕೆಳಗಡೆ ಬಂದು HP petrol pump opposite ಅಲ್ಲಿ ಸಿಟಿ ವಾಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂತ ನಮ್ಮ ಇದೆ. ಲೊಕೇಶನ್ ಹಾಕಿ ಬರ್ಬೋದು. ಕಸ್ಟಮರ್ಗೆ ಗೂಗಲ್ ಅಲ್ಲಿ ಲೊಕೇಶನ್ ಹಾಕಿ ಆರಾಮ್ಸೆ ನಮ್ಮ ಲೊಕೇಶನ್ಗೆ ಬರ್ಬೋದು. ಬೆಳಿಗ್ಗೆ 10ರಿಂದ ಪ್ರತಿದಿನ 9 ಗಂಟೆವರೆಗೆ ನಾವು ಓಪನ್ ಇರ್ತೇವೆ.
ಬೆಳಿಗ್ಗೆ 10ರಿಂದ ರಾತ್ರಿ 9 ಗಂಟೆಯವರೆಗೆ ಎಲ್ಲಾ ರೀತಿಯ ಸರ್ವಿಸ್ಗಳನ್ನು ನೀಡ್ತಾ ಹೋಗ್ತೀರಿ.
ನೀಡ್ತಾ ಹೋಗ್ತೇವೆ.
ಎಸ್, ಇಷ್ಟೆಲ್ಲ ರೀತಿಯಾಗಿರುವಂಥ ಅಭಿವೃದ್ಧಿ ಪಥದಲ್ಲಿರುವಂಥ ನಿಮಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳುವಂಥದ್ದಾದ್ರೆ ಯಾರಿಗೆಲ್ಲ ತಿಳಿಸ್ತೀರಿ?
ನಾವು ಮೇಯ್ನ್ ಆಗಿ ನನ್ನ ಪೇರೆಂಟ್ಸ್ಗೆ ಕೃತಜ್ಞತೆ ಹೇಳ್ತೇನೆ, ಮತ್ತೆ ನನ್ನ ಕಸ್ಟಮರ್ಗೆ, ನಮ್ಮನ್ನು ಬೆಳೆಸಿದ್ದು ನಮ್ಮ ಗ್ರಾಹಕರಾಗಿರ್ತಾರೆ, ಅವರಿಗೆ ಮೇಯ್ನ್ ಆಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ಇಲ್ಲಿ ಇವತ್ತು ಇರ್ಲಿಕ್ಕೆ ಕಾರಣ ನಮ್ಮ ಗ್ರಾಹಕರು. ಆ ಗ್ರಾಹಕರಿಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೇನೆ.
ಎಸ್, ಭಾಳ ಖುಷಿ ಆಯಿತು. ಭಾಳ ಬ್ಯೂಟಿಫುಲ್ ಆಗಿರುವಂತಹ ಒಂದು ಐಟಮ್ಸ್ಗಳು ಎಲ್ಲವನ್ನು ಇಟ್ಟುಕೊಂಡು ಪ್ರತಿಯೊಂದು ಕಸ್ಟಮರ್ಸ್ಗಳಿಗೂ ಕೂಡ ನನ್ನ ಮನೆಯವ ಅಂತ ರೀತಿಯಲ್ಲಿ ಅವರಿಗೆ ಬಿಲೀವ್ ಕೊಡ್ತಾ ಇದ್ದೀರಿ, ಅವರಿಗೆ ನಂಬಿಕೆ ಇಡ್ತಾ ಇದ್ದೀರಿ. ಭಾಳ ಖುಷಿ ಆಯಿತು. ಇಂತಹ ಒಂದು ರೀತಿಯಾಗಿರುವಂಥ ಯಶಸ್ಸು, ಸಕ್ಸಸ್ ಇನ್ನಷ್ಟು ಸಿಗಲಿ ಅಂತ ಕೇಳ್ಕೊಳ್ತಿದ್ದೇವೆ. ವಂದನೆಗಳು.
Thanks.
S, ಏನು ಸೂಪರ್ ಆಗಿರುವಂತಹ ಒಂದು ಮೊಬೈಲ್ ಶಾಪ್ ಅಲ್ವಾ, ಸಿಲಿಕಾನ್ ಮೊಬೈಲ್ ಶಾಪು. ಅಜರುದ್ದೀನ್ ಅವರ ಬೇರೆ ಬೇರೆ ರೀತಿಯಾಗಿರುವಂಥ ಕಲ್ಪನೆಯಲ್ಲಿರುವಂತಹ ಈ ಮೊಬೈಲ್ ಶಾಪ್ಗಳಲ್ಲಿ ವೆರೈಟಿ ವೆರೈಟಿ ಆಗಿರುವಂತಹ ಮೊಬೈಲ್ಸ್ಗಳಿರ್ಬೋದು, ಬೇರೆ ಬೇರೆ ರೀತಿಯಾಗಿರುವ ಬ್ರ್ಯಾಂಡ್ಗಳನ್ನು ಹೊಂದಿರುವಂತಹ ಮೊಬೈಲ್ಸ್ಗಳೊಟ್ಟಿಗೆ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನು ಇರುವಂಥದ್ದು. ಏನೆಲ್ಲ ಬೇಕು ಪ್ರತಿಯೊಬ್ಬ ರೀತಿಯಾಗಿರುವಂಥ ಯಂಗ್ ಸ್ಟಾರ್ಗಳಿಗೆ ಯಾವೆಲ್ಲ ರೀತಿಯಾಗಿರುವಂಥ ಎಲೆಕ್ಟ್ರಿಕ್ ಐಟಮ್ಸ್ ಬೇಕೋ ಎಲ್ಲವೂ ಕೂಡ ಸಿಲಿಕಾನ್ ಮೊಬೈಲ್ಗಳಲ್ಲಿ ಇರುವಂಥ. ಹಾಗಾಗಿ ಮತ್ತೆ ತಡ ಮಾಡುವಂಥದ್ದು, ತಾವು ಕೂಡ ಬರೋ ಮೂಲಕವಾಗಿ ನಿಮ್ಮದೇ ಆಗಿರುವಂತಹ ಐಡಿಯಾಲಜಿ, ನಿಮ್ಮದೇ ಆಗಿರುವಂತಹ ಇಂಟ್ರೆಸ್ಟಿಗೆ ಬೇಕಾಗಿರುವಂತಹ ಮೊಬೈಲ್ಸ್ಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಕ್ಯಾಶ್ ಪ್ರಾಬ್ಲಮ್ ಇದ್ದರೆ EMI ಮೂಲಕವಾಗಿ ಬಹಳ ವೇಗವಾಗಿ ಒಂದು ಫಿನಾನ್ಸಿಂಗ್ ಸರ್ವಿಸ್ಗಳಿರುವಂತಹ ಮೊಬೈಲ್ ಶಾಪು ಈ ಒಂದು ಸಿಲಿಕಾನ್ ಮೊಬೈಲ್ ಶಾಪ್. ಹಾಗಾಗಿ ಪ್ರತಿಯೊಬ್ಬನು ಬರುವ ಮೂಲಕವಾಗಿ ತಾವೊಂದು ಮೊಬೈಲನ್ನು ಖರೀದಿ ಮಾಡಿದ್ದೇವೆ, ಒಳ್ಳೆ ರೀತಿಯಾಗಿ ಸರ್ವಿಸ್ ಕೊಟ್ಟಿದ್ದಾರೆ ಅಂತ ಹೇಳುವಂಥ ಮಾತುಗಳನ್ನು ತಾವು ಉಳಿಸಿಕೊಳ್ಳಿ ಹೇಳ್ತಾ ಇವತ್ತಿನ ಬಿಸ್ನೆಸ್ ಲೈನ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಾರ ಮತ್ತೊಂದು ರೀತಿಯಾಗಿರುವಂಥ ವಿಶೇಷವಾದಂಥ ಬಿಸ್ನೆಸ್ ಲೈನ್ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿರೋ ನೋಡ್ತಾ ಇರಿ ನಮ್ಮ ಕುಡ್ಲ 24x7. ಇದು ವಿಶ್ವಾಸದ ಪ್ರತಿಬಿಂಬ.